Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಗಂಟೆ ಇವಾಗ ಬೆಳಿಗ್ಗೆ 11 ಗಂಟೆ ಆಯಿತು ಗೈಸ್. ನೋಡಿ, ಮೋಡ ಕೂಡ ಆಗಿದೆ. ಮೋಡ ಮತ್ತು ಸ್ವಲ್ಪ ಬಿಸಿಲು ಆ ರೀತಿ. ಈಗ ನಿಮಗೆ ಕ್ಲಿಯರ್ ಆಗಿ ಕಾಣ್ತದಂತ ಅನಿಸ್ತೇನೆ ಈ ಮೊಬೈಲಲ್ಲಿ. ನಿಮಗೆ ತಮ್ಮೇಲೆ ನೋಡುವಾಗಲೇ ಗೊತ್ತಾಗಿರ್ಬೋದು ಯಾವ ವಿಷಯ ಇವತ್ತಂತ ಹೇಳಿ. ಹೌದು, ನಾನು ನಿನ್ನೆ ಮೊಬೈಲ್ ನಾನು ತಗೊಂಡೆ, ಹೊಸ ಮೊಬೈಲ್ ತಗೊಂಡೆ. ನನ್ನ ಹಳೆ ಮೊಬೈಲ್ ರಿಟರ್ನ್ ಹಾಳಾಗಿತ್ತು. ಹಾಗಾಗಿ ಅದು ಸರಿ ಮಾಡಿದರೂ ರಿಟರ್ನ್ ಹಾಗೆ ಆಗ್ತದಂತ ಎನಿಸಿ ಮತ್ತು ನಾನು ಹೊಸತೇ ತಗೊಂಡೆ. ಹಾಗೆ ಇವತ್ತು ಹೊಸ ಫೋನಲ್ಲಿ ಫಸ್ಟ್ ವ್ಲಾಗನ್ನು ನಾನು ಇವತ್ತು ಮಾಡ್ತಾ ಇದ್ದೇನೆ. ಇದು ನನಗೆ ಐಡಿಯಾ ಎಲ್ಲ ಇದಕ್ಕೆ ಇನ್ನು ಹಾಕಿ ಆಗಬೇಕಷ್ಟೇ. ಹಾಗೆ ಇವತ್ತು ಅಪ್ಲೋಡ್ ಆಗ್ತದ, ನಾಳೆ ಅಪ್ಲೋಡ್ ಆಗ್ತದ ಅಂತೇಳಿ ನನಗೆ ಸದ್ಯಕ್ಕೆ ನಾನು ಅವ್ರ ಹತ್ರ ಹೇಳಿದ್ದೆ, ನನಗೆ ವ್ಲಾಗ್ ಮಾಡಲಿಕ್ಕೆಲ್ಲ ಬೇಕು, ಒಳ್ಳೆ ಕ್ಲಿಯರಿಟಿ ಇದ್ದದ್ದು ಮೊಬೈಲ್ ಬೇಕಂತ. ಸೊ ಅವರು ಇದನ್ನು ನನಗೆ ನೋಡಿ ಕೊಟ್ಟರು, ಇದು ಒಳ್ಳೇದಾಗ್ತದಂತ ಹೇಳಿ. ಹಾಗೆ ನೋಡುವ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಏನೆಲ್ಲ ಇದೆ ಅಂತ ಹೇಳಿ. ಇವಾಗ ವಿಡಿಯೋ ಕ್ಲಿಯರಿಟಿ ಇದೆ ಅಂತೇಳಿ ಅನಿಸ್ತೇನೆ ನಾನು. ಯಾಕಂತ ಹೇಳಿದರೆ ಮೊದಲನೇ ವಿಡಿಯೋ ಎಲ್ಲ ಕ್ಲಿಯರಿಟಿ ಇರಲಿಲ್ಲ. ಅದು ಮೊಬೈಲ್ ಹಾಳಾಗಿ ಫಸ್ಟಿಗೆ ಸ್ವಲ್ಪ ನೀರಿಗೆ ಸ್ವಲ್ಪ ತಾಗಿತ್ತು ಅದು ಕ್ಯಾಮರಾದ್ದು ಇದೆಲ್ಲ. ಹಾಗೆ ಅದರ ನಂತರ ಅದು ಬ್ಲರ್ ಆಗಿತ್ತು ಕ್ಯಾಮರಾ ಎಲ್ಲ. ನನಗೆ ವಿಡಿಯೋ ಮಾಡಿದರು, ನಾನು ಮಾಡುವಾಗ ಇಲ್ಲಿ ಚೆನ್ನಾಗಿರ್ತಿತ್ತು, ಬಟ್ ಅಪ್ಲೋಡ್ ಮಾಡುವಾಗ. ಪೇರಳೆ ಇದೆಯಾ ಅಂತ ನೋಡುವ ಗೈಸ್. ತುಂಬ ಸಮಯ ಆಯ್ತಲ್ಲ ನಿಮ್ಮ ಜೊತೆ ಶೇರ್ ಮಾಡದೆ. ಮೊನ್ನೆ ಇತ್ತು, ಯಾರೋ ತೆಗ್ದಿದ್ದಾರ ಅಂತ ನೋಡಿ. ಇಲ್ಲಿ ಎರಡು ಇದೆ, ದೊಡ್ಡ ದೊಡ್ಡದಿತ್ತು ಮೊನ್ನೆ. ಒಂದ ಬಾವೆಲಿ ಕೊಂಡೋಗಿರ್ಬೇಕು, ಇಲ್ಲದಿದ್ದರೆ ಯಾರಾದರೂ ತೆಗೆದಿದ್ದಾರೆ, ತೆಗೆದು ತಿಂದಿದ್ದಾರೆ ಕಾಣಬೇಕು. ನೋಡಿ, ಇತ್ತು ಇಲ್ಲಿ, ಇಲ್ಲ ಇವಾಗ. ನೀರು ನೋಡಿ ನದಿಯಲ್ಲಿ ಕ್ಲೀನ್ ಆಗಿದೆ ತುಂಬ ನೀರು. ಇನ್ನು ಮಳೆ ಬಂದರೆ ಕಂಟಿನ್ಯೂ ಆಗಿ ಕಲರ್ ಚೇಂಜ್ ಆಗ್ತದೆ. ಈ ಹೂ ನೋಡಿ ಗೈಸ್, ಮೊನ್ನೆಲ್ಲ ತುಂಬ ಇತ್ತು, ಇವತ್ತು ಕಡಿಮೆ ಆಗಿದೆ ನೋಡಿ ಒಂದು.